ಶುರು ಮಾಡೋಣ.
ಪಾರ್ವತಿ ಪತಯೇ ಹರ ಹರ ಮಹಾದೇವ.
ನನ್ ಬುದ್ಧಿ ಬಂದಾಲಿಂದಾನು ನೋಡ್ತಾ ಇದ್ದೀನಿ, ದಿನಾನು ಈ ರೋಡ್ ಚೆನ್ನಾಗಿರೋದು ನಾನು ನೋಡೇ ಇಲ್ಲ. ಎಷ್ಟೋ ಸರ್ಕಾರಗಳು ಬಂದೋದು, ಎಷ್ಟೋ ಶಿಲಾಶಾಸನ ಸಿಕ್ಕಿರ್ತಕ್ಕಂಥ ಮಸ್ಕಿ ಪಟ್ಟಣಕ್ಕೆ ನಾವು ಇವತ್ತು. ಸೊ ಇವತ್ತು ಹಂಗೆ ಸ್ಕೂಲ್ ಮಕ್ಕಳು ಸಹ ಬಂದಿದ್ದಾರೆ.
ಬಿಂದುಸಾರ. ಅವ್ರ ತಂದೆ ಹೆಸರೇನ? ಲಿಪಿ ಅಂದ್ರೆ ಬರೆದ ಪ್ರಾಕೃತ ಭಾಷೆ ಪ್ರಾಕೃತದಲ್ಲಿದೆ. ಲಿಪಿ ಐತಿಹಾಸಿಕ ಸ್ಥಳ ನೋಡೋದು ತಪ್ಪಾಗ್ತದ. ಈಗ ಬುದ್ಧಗಲ್ಲಲ್ಲಿ
ಕನ್ನಡ ಫಲದಾಯಕ ನೀನೆ ವಿನಾಯಕ ಫಲ.
ಕನ್ನಡ ರಮಣ ನಿನ್ನ ಜಗದಂಬ ರಮಣ ನಿನ್ನ ನಂಬಿಯೋ ಅಂಬಿಗ ಯಾರಿಂದಲ.
ಹಂಪಿಯಲ್ಲಿ ಎರಡು ಬೆಟ್ಟಗಳು, ಒಂದು ಅಶೋಕನ ಬೆಟ್ಟ ಅಂತ ಕರಿತೇವೆ ಅದಕ್ಕೆ.
ಮಜ್ಜನ ಆಲಂಬಾಡಿಯಿಂದ ಬಂದು ಹಾಲು ಮಜ್ಜನ ಹೋಗಿ ಮರ್ಗವ ಮೇದೋ ಹೊಯ್ ಮದ್ದಾನದೊತ್ತಿಗೈಲ ಮಜ್ಜನ.
ಪ್ರಕೃತಿನೇ ರಕ್ಷಣೆ ಮಾಡ್ಕೊಳ್ಳೋದು ಅಂತ ದೇವಾನಾಂ ಪ್ರಿಯ ಅನ್ನುವಂತಹ ಬಿರುದು ಅಶೋಕನಿಗೆ. ಸಾವಿರಾರು ಜನರ ನರಮೇಧವನ್ನ ಕಂಡ ಮೇಲೆ ನಾವು ಸಣ್ಣ ಹುಡುಗರಿಗೆಲ್ಲ ಮಸ್ಕಿ ಅಂತ ಕರಿತಿರ್ಲಿಲ್ಲ, ನಾವು ಮಸ್ಗಿ.
ಹಾಂ ಹಾಂ
ಇವತ್ತು ಬಂದಿದ್ದೆ, ನನಗೆ ಭಾಳ ಖುಷಿ ಆಯಿತು.
ಹಾಳು ಮಾಡಬೇಡಿ. ಅಶೋಕ ಕಳಿಂಗ ಯುದ್ಧ ಆದಮೇಲೆ ಬೌದ್ಧ ಧರ್ಮ.
ಗಳಾಗಿರುವಂತಹ ಮಳೆ, ಚಳಿ ಮತ್ತು ಚಳಿಗೆ ಯಾವುದೇ ತೊಂದರೆ ಆಗಲಾರ್ದಂಥ ರೀತಿಯಲ್ಲಿ ಸಹಜ.
ಪ್ರಾಚೀನ ಸ್ಮಾರಕ ಪುರಾತತ್ವ ಸ್ಥಳ ಹಾಗೂ ಅವಶೇಷಗಳ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೆಂಟು ಪ್ರಕಾರ ಈ ಸ್ಮಾರಕವನ್ನು ರಾಷ್ಟ್ರೀಯ ಮಹತ್ವದ ಸ್ಮಾರಕವೆಂದು ಘೋಷಿಸಲಾಗಿದೆ. ನೋಡ್ರಪ್ಪ, ಪುರಾತತ್ವ ಇಲಾಖೆಗೆ ಒಳಪಡುತ್ತಾ ನಮ್ಮ ಅಶೋಕನ ಶಾಸನ. ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಅಶೋಕ ಎಂಬ ರಾಜನ ಶಿಲಾಶಾಸನ ಸಿಕ್ಕಿರ್ತಕ್ಕಂಥ ಮಸ್ಕಿ ಪಟ್ಟಣಕ್ಕೆ ನಾವು ಇವತ್ತು ಬಂದಿದ್ದೇವೆ. ಸೊ ಆ ಶಿಲಾಶಾಸನದಲ್ಲಿ ಏನಿದೆ, ಆ ಶಿಲಾಶಾಸನ ಏನು ಹೇಳುತ್ತಾ, ಆ ಶಿಲಾಶಾಸನದ ಇತಿಹಾಸನ ಮೇಲ್ಗಡೆ ಹೋಗ್ಬಿಟ್ಟು ನೋಡೋಣ ಬನ್ನಿ ಬನ್ನಿ ಹಂಗೆ. ಸೊ ಇವತ್ತು ಹಂಗೆ ಸ್ಕೂಲ್ ಮಕ್ಕಳು ಸಹ ಬಂದಿದ್ದಾರೆ. ನಾವು ಒಂದಿನ
ಭಾರತದಲ್ಲಿ ಸುಮಾರು ಐದುನೂರರಷ್ಟು ಸಿಕ್ಕಿವೆ ಅನ್ನುವಂಥದ್ದು ಈಗಾಗಲೇ ವಿದ್ವಾಂಸರು ಅಭಿಮತ. ಅವು ದಾಖಲೆಗಳನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಇಲ್ಲಿ ಹಟ್ಟಿ ಚಿನ್ನದ ಗಣಿಯ ಸುತ್ತಮುತ್ತ ಇರುವಂಥ ನಿಕ್ಷೇಪಗಳನ್ನು ಕಂಡುಹಿಡಿಯುವ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿಯಾಗಿರುವಂಥ ಜೋ ಬಿಡನ್ ಅನ್ನುವಂಥವರು ಇಲ್ಲಿ ಎಲ್ಲ ಗುಡ್ಡ ಬೆಟ್ಟಗಳನ್ನು ಸರ್ಚ್ ಮಾಡ್ತಾರೆ. ಬಹುತೇಕ ನಮ್ಮ ಹಂಪಿಯನ್ನು ಕಂಡುಹಿಡಿದವರು ಅವರೇ, ಅಜಂತ ಎಲ್ಲೋರವನ್ನು ಕಂಡುಹಿಡಿದವರು ಬ್ರಿಟಿಷರೇ. ಬ್ರಿಟಿಷರಿರ್ತಕ್ಕಂಥ ಆಸಕ್ತಿ, ಅವರಿರ್ತಕ್ಕಂಥ ಒಂದು ದೂರದೃಷ್ಟಿ ಫಲವಾಗಿ ಬಿಡನ್ ಅವರು ಇಲ್ಲಿ ಬಂದು ನೋಡಿದಾಗ ಅವರಿಗೆ ಆಶ್ಚರ್ಯಭೂತರಾಗ್ತಾರೆ. ಅಂಥ ಅದ್ಭುತವಾಗಿರುವಂಥ ಒಂದು ಶಾಸನ.
ಪ್ರಾಕೃತ ಮತ್ತು ಪಾಲಿ ಭಾಷೆಯಲ್ಲಿರುವಂಥ ಈ ಶಾಸನವನ್ನು ಅವರು ವಿದ್ವಾಂಸರಿಗೆ ಒಪ್ಪಿಸಿ ಅಧ್ಯಯನವನ್ನು ಮಾಡಿದ ಮೇಲೆ ಅವರಿಗೊಂದು ಬಹಳ ಆಶ್ಚರ್ಯಕರವಾಗಿರುವಂಥ ಘಟನೆ ಈ ಶಾಸನದಿಂದ ಕಂಡುಬರುತ್ತೆ. ಏನದು ಅಂತಂದರೆ, ಅಶೋಕನ ಬಹುತೇಕ ಸಿಕ್ಕ ಶಾಸನಗಳಲ್ಲಿ ದೇವಾನಾಂಪ್ರಿಯ ಅನ್ನುವಂಥ ಹೆಸರಿದೆ, ಇನ್ನೊಂದು ಕಡೆಗೆ ಅಶೋಕ ಅನ್ನುವಂಥ ಒಂದು ಹೆಸರಿದೆ. ಆದರೆ ದೇವಾನಾಂಪ್ರಿಯ ಅನ್ನುವಂಥ ಬಿರುದು ಅಶೋಕನಿಗಿತ್ತು ಅಂತ ಗೊತ್ತಾಗಿದ್ದೇ ಈ ಶಾಸನ ಸಿಕ್ಕ ಮೇಲೆ. ಹಾಗಾಗಿಯೇ ಇದು ವಿಶೇಷವಾಗಿರುವಂಥ ಒಂದು ಶಾಸನ. ಭಾರತದ ಕೆಲವೇ ಪ್ರಮುಖವಾದ ಶಾಸನಗಳಲ್ಲಿ ಈ ಶಾಸನಕ್ಕೆ ಅತಿ ಮಹತ್ವವಾಗಿರುವಂಥದ್ದು. ಮಸ್ಕಿಯ ಹೆಸರು ಆ ನಿಟ್ಟಿನಲ್ಲಿ ಬಹಳ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಅಶೋಕನಿಗೆ ದೇವಾನಾಂಪ್ರಿಯ ಅಂತ ಹೆಸರು ಯಾಕೆ ಬಂತು ಅನ್ನುವಂಥದ್ದು ನಾವು ಚರಿತ್ರೆಗಳನ್ನು, ಆತನ ಜೀವನ ಚರಿತ್ರೆಯನ್ನು ಓದಿದ ಮೇಲೆ ಗೊತ್ತಾಗುತ್ತೆ. ದೇವರಿಗೂ ಪ್ರಿಯನಾದವನು. ಯಾಕಂತಂದರೆ, ನಾನು ಪ್ರಾಣಿವಧೆಯನ್ನು ಬಿಟ್ಟೆ, ಕಳಿಂಗ ಯುದ್ಧದಲ್ಲಿ ಸಾವಿರಾರು ಜನರ ನರಮೇಧವನ್ನು ಕಂಡ ಮೇಲೆ ನನ್ನ ಮನಸ್ಸಿಗೆ ಆಗಿರ್ತಕ್ಕಂಥ ಪ್ರಮಾದ ಮತ್ತು ನಾನು ಮಾಡ್ತಕ್ಕಂಥ ಪ್ರಭುತ್ವದ ತಪ್ಪುಗಳನ್ನು ನಾನು ತಿದ್ದುಕೊಂಡೆ. ಹಾಗಾಗಿ ಇನ್ಮೇಲೆ ನಾನು ಯಾವುದೇ ಸಾಮ್ರಾಜ್ಯದ ವಿಸ್ತರಣೆಗೆ ಹೋಗೋದಿಲ್ಲ. ನಾನು ಏನಿದ್ರೂ ಸಹಿತವಾಗಿ ಜನಸಮುದಾಯ ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕುವಂಥ ಸಾಮ್ರಾಜ್ಯದ ಸ್ಥಾಪನೆಗಾಗಿ ನಾನು ಹೋರಾಟ ಮಾಡ್ತೀನಿ ಅಂತ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ತನ್ನ ಎರಡು ಮಕ್ಕಳಾಗಿರುವಂಥ ರಾಹುಲ ಮತ್ತು ಸಂಘಮಿತ್ರ ಅನ್ನುವಂಥ ಮಕ್ಕಳನ್ನು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಶ್ರೀ ಸಿಂಹಳ ಇವತ್ತಿನ ಶ್ರೀಲಂಕಾಕ್ಕೆ ಕಳಿಸಿಕೊಡ್ತಾನೆ. ಆವಾಗ ಈ ಕ್ಷೇತ್ರವನ್ನು ಮಹಾಸಂಘ ಅನ್ನುವಂಥ ಒಂದು ಕ್ಷೇತ್ರ, ಬೌದ್ಧ ಧರ್ಮದ ಪವಿತ್ರವಾಗಿರುವಂಥ ಕ್ಷೇತ್ರಗಳನ್ನು ವಿದ್ವಾಂಸರು ಸೇರಿ ಚರ್ಚಿಸುವ, ಚಿಂತಿಸುವ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಮಸ್ಕಿ ಅಂಥ ಒಂದು ಪವಿತ್ರವಾದಂಥ ಕ್ಷೇತ್ರ ಮಹಾಸಂಘ, ಮಹಾಸಂಘಪುರ, ಮಹಾಸಂಘ, ಮಾಸ್ಗಿ, ಮಾಸ್ಗಿ, ಮಸ್ಗಿ. ನಾವು ಸಣ್ಣ ಹುಡುಗರಿಗೆಲ್ಲ ಮಸ್ಕಿ ಅಂತ ಕರಿತಿರ್ಲಿಲ್ಲ, ನಾವು ಮಸ್ಗಿ ಮಸ್ಗಿ ಅಂತಲೇ ಕರಿತಿದ್ದೀವಿ. ಅದು ಮಸ್ಕಿ ಅನ್ನುವಂಥ ಮಸ್ ಮಸ್ಗಿ ಅನ್ನುವಂಥದ್ದು ಮುಂದೆ ಮಸ್ಕಿ ಆಗಿದೆ ಅನ್ನುವಂಥದ್ದು ಈ ವಿದ್ವಾಂಸರು ಕಂಡಿಡಿದಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿರ್ತಕ್ಕಂಥ ಈ ಶಾಸನ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಭಾರತ ದೇಶದ ಕೆಲವೇ ಶಾಸನಗಳಲ್ಲಿ ಪ್ರಮುಖವಾದಂಥ ಶಾಸನ ಇದಾಗಿದೆ. ನಿಜವಾಗಿಯೂ ಈ ಒಂದು ಶಾಸನಕ್ಕೆ ನಾವು ಬಂದಿರತಕ್ಕಂಥದ್ದು, ಇದನ್ನು ನೋಡುವಂಥದ್ದು, ನೀವು ಈ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಸಾಮ್ರಾಜ್ಯದ ಒಬ್ಬ ಪ್ರಸಿದ್ಧ ಅರಸ ಯಾರು? ಅಶೋಕ ಸಾಮ್ರಾಟ. ಒಂದ್ ತಂದೆ ಹೆಸರು ಗೊತ್ತಿದೆ? ಏನ್ ಹೇಳ್ರಿ? ಅಶೋಕನ ತಂದೆ ಹೆಸರೇನು? ಅವ್ರ ತಂದೆ ಹೆಸರೇನು? ಅಶೋಕ ಸಾಮ್ರಾಟ. ಕಳಿಂಗ ಯುದ್ಧ. ಕಳಿಂಗ ಯುದ್ಧವನ್ನ ಮಾಡಿದ ನಂತರ ಅಲ್ಲಿ ಆದಂತಹ ಲಕ್ಷಾಂತರ ಜನರ ಸಾವು ನೋವು ಅದನ್ನ ಕಂಡು ಅಶೋಕನ್ಗೆ ಏನಾಗತ್ತ ಅಂತ ಹೇಳಿದ್ರ ಮನ್ಸಿಗೆ ಬಹಳ ನೋವಾಗ್ತದೆ. ಕೇವಲ ನಾವು ಸಾಮ್ರಾಜ್ಯ ವಿಸ್ತರಣೆಗಾಗಿ ಇಷ್ಟು ಜನರನ್ನ ಬಲಿ ಕೊಡ್ಬೇಕಲ್ಲ, ಇಷ್ಟು ರಕ್ತಪಾತಗಳನ್ನ ಮಾಡ್ಬೇಕಲ್ಲ ಅಂತ ಹೇಳಿ ಅವ್ನ್ಗೇನಾಗ್ತೈತಿ? ಬೇಜಾರಾಗ್ತೈತಿ. ಬೇಜಾರಾದ ನಂತರ ಏನ್ ಮಾಡ್ತಾನವ? ಆ ಯುದ್ಧವನ್ನೇ ಕೊನೆಯನ್ನ ಮಾಡ್ತಾನೆ. ಇನ್ ಮುಂದೆ ನಾನು ಯಾವತ್ತೂ ಯುದ್ಧ ಮಾಡಂಗಿಲ್ಲ, ಶಾಂತಿಯಿಂದ ಏನ್ ಮಾಡ್ತೀನಿ, ರಾಜ್ಯವನ್ನ ಆಳ್ವಿಕೆ ಮಾಡ್ತೀನಿ, ಪ್ರಜೆಗಳಿಗೋಸ್ಕರ ಬದುಕ್ತೀನಿ ಅಂತೇಳಿ ಅವನ್ ಇದ್ ಮಾಡ್ತಾನೆ. ಅವಾಗ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾನೆ. ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಶ್ರೀಲಂಕಾಕ್ಕೂ ಕೂಡ ಏನ್ ಮಾಡ್ತಾನ, ತನ್ನ ಮಕ್ಕಳನ್ನ ಕಳ್ಸಿರ್ತಾನೆ. ಶಾಂತಿಯಿಂದ ಬದುಕ್ಬೇಕಂತೇಳಿ ಎಲ್ರಿಗೂ ಸಾರ್ತಾನೆ. ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಸಾಕಷ್ಟು ಅಶೋಕನ ಶಿಲಾಶಾಸನಗಳು ಸಿಕ್ಕಿದಾವ್. ಶಿಲಾಶಾಸನ ಅಂದ್ರ ಶಿಲೆಗಳ ಮೇಲೆ ಏನ್ ಮಾಡ್ಯಾರ, ಅಕ್ಷರಗಳನ್ನ ಕೆತ್ತಿದಾರ. ರಾಜ ಮಹಾರಾಜರು ಮಾಡಿರ್ತಕ್ಕಂತಹ ಸಾಧನೆಗಳನ್ನ ಜೊತೆಗೆ ಅವ್ರು ಕೊಟ್ಟಿರ್ತಕ್ಕಂಥ ದತ್ತಿ ಧಾನ್ಯಗಳನ್ನ ಏನ್ ಮಾಡ್ತಾರ, ಅವಾಗೆಲ್ಲ ಕಲ್ಲಿನ ಮೇಲೆ ಬರೆಸ್ತಾ ಇದ್ರು, ತಾಳೆಗರಿಗಳ ಮೇಲೆ ಬರೆಸ್ತಾ ಇದ್ರು. ಹೌದಾ? ಈಗ ತಾಳೆಗರಿ ಶಾಸನಗಳನ್ನ ಕೂಡ ನಾವು ನೋಡ್ತೀವಿ, ಈಗ ಕಲ್ಲಿನ ಮೇಲೆ ಬರ್ತಕ್ಕಂಥ ಶಿಲಾಶಾಸನಗಳನ್ನ ನೋಡ್ತೀವಿ. ಅದರಲ್ಲಿ ನಮ್ಮ ಮಸ್ಕಿಗೆ ಹೆಸರು ಬಂದಿದ್ದ ಕಾರಣ ಏನಪ್ಪಾ ಅಂತ ಹೇಳಿದ್ರ, ಈ ಅಶೋಕ ಆ ಸಾಮ್ರಾಜ್ಯ ವಿಸ್ತರಣೆ ಮಾಡಿದ ಸಂದರ್ಭದಲ್ಲಿ ಅಶೋಕನ ಆಡಳಿತಾವಧಿಯಲ್ಲಿ ನಮ್ಮ ಮಸ್ಕಿ ಕೂಡ ಅದ್ರಲ್ಲಿ ಸೇರಿದೆ. ಮಸ್ಕಿ ಕೂಡ ಅಶೋಕನ ಸಾಮ್ರಾಜ್ಯದಲ್ಲಿದ್ದಂತ ಒಂದು ಪ್ರದೇಶ. ಇಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರ, ಅಶೋಕನ ಒಂದು ಶಾಸನವನ್ನ ಬ್ರಾಹ್ಮಿ ಲಿಪಿ ಒಳಗ್ ಬರ್ದಾರ. ಯಾವ ಲಿಪಿ ಒಳಗ್ ಬರ್ದಾರ? ಬ್ರಾಹ್ಮಿ ಲಿಪಿ. ನಾವು ಕನ್ನಡ ಭಾಷೆಯನ್ನ ಓದ್ತೀವಿ, ಹೌದಾ, ಅರ್ಥ ಮಾಡ್ಕೋತೀವಿ. ನಾವು ಆಡು ಭಾಷೆ ಕೂಡ ನಮ್ದು ಕನ್ನಡ ಇದೆ. ಭಾಷೆ ಪ್ರಾಕೃತದಲ್ಲಿದೆ, ಲಿಪಿ ಮಾತ್ರ ಬ್ರಾಹ್ಮಿಯಲ್ಲಿದೆ. ಹೌದಾ? ಭಾಷೆ ಬೇರೆ, ಲಿಪಿ ಬೇರೆ. ಇದರಲ್ಲಿ ವಿಶೇಷ ಏನಪ್ಪಾ ಕಂಡು ಬರ್ತತಿ ಅಶೋಕನ ಶಾಸನ ಇಲ್ಲಿ ಅಂತ ಹೇಳಿದ್ರ, ದೇವನಾಂ ಪ್ರಿಯ ಪ್ರಿಯದರ್ಶಿ ಅಂತಕ್ಕಂಥದ್ದೊಂದು ಅಶೋಕನಿಗೆ ಬಿರುದಿತ್ತು ಅಂತಕ್ಕಂಥದ್ದು ಗೊತ್ತಾಗಿದ್ದು ಇತಿಹಾಸಕಾರರಿಗೆ ಈ ಒಂದು ಶಾಸನದಿಂದ. ಹಾಗಾಗಿ ಎಲ್ಲಾ ಶಾಸನಗಳಿಗಂತೂ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂಥ ಈ ಅಶೋಕನ ಶಿಲಾಶಾಸನ ಆ ಒಂದು ಬಿರುದನ್ನ ಗುರುತಿಸ್ಕೊಟ್ಟಿದ್ದಕ್ಕೆ.
ನಾವು ಅಶೋಕನ ಶಾಸನಗಳ ರಚನೆಯನ್ನು ನೋಡಿದಾಗ ಆ ಶಾಸನದ ರಚನೆಗಾಗಿ, ಅದರ ಹುಡು ಸ್ಥಳ ಹುಡುಕಾಟಕ್ಕಾಗಿ, ಅವುಗಳ ಒಂದು ವಿಶೇಷ ಅಧ್ಯಯನಕ್ಕಾಗಿಯೇ ಒಂದು ಸಮ ಒಂದು ನಿಯೋಗವನ್ನು ರಚನೆ ಮಾಡ್ತಿದ್ದ ಅಶೋಕ. ಹೀಗಾಗಿ ಆತ ಜನ ಸಮುದಾಯ ಜನರಿಂದ ತ್ರುಟಿತಗೊಳ್ಳದೆ, ಪ್ರಾಣಿ ಪಕ್ಷಿಗಳಿಗಿಂತ ತೊಂದರೆಯಾಗದೆ, ಪ್ರಕೃತಿ ವಿಕೋಪಗಳಾಗಿರುವಂಥ ಮಳೆ, ಚಳಿ, ಬಿಸಿಲುಗಳಿಗೆ ತೊಂದರೆಗೊಳಗಾದಂಥ ಸ್ಥಳಗಳನ್ನು ಹುಡುಕ್ತಾ ಇದ್ರು ವಿದ್ವಾಂಸರು. ಹುಡುಕಿದ ಮೇಲೆ ಅಲ್ಲಿ ಶಾಸಕರ ಜೊತೆಗೆ ಶಾಸನ ಕರ್ತೃಗಳನ್ನು ಕೂಡ ಅಶೋಕ ಕರ್ಕೊಂಡು ಬರ್ತಿದ್ದ. ಈಗ ನೋಡ್ರಿ, ಇದು ಏಕಶಿಲೆ, ಅಲ್ಲಿದ್ದಿಲ್ಲಿಗೆ ಒಂದು ಬೃಹತ್ತಾಗಿರುವಂಥ ಶಿಲೆ ಮತ್ತು ಮಳೆಗೆ ಮತ್ತು ಬಿಸಿಲಿಗೆ ಮತ್ತು ಚಳಿಗೆ ಯಾವುದೇ ತೊಂದರೆ ಆಗಲಾರ್ದಂಥ ರೀತಿಯಲ್ಲಿ ಸಹಜವಾಗಿರುತ್ತೆ. ಪ್ರಾಕೃತಿಕ ರಕ್ಷಣೆಯಲ್ಲಿನೇ ಆತನ ಒಂದು ದೊಡ್ಡ ಚಿಂತನೆ ಇರ್ತಾ ಇತ್ತು. ನಾವು ಮಸ್ಕಿ ಮಸ್ಕಿ ಶಾಸನದ ಜೊತೆಗೆ ನಾವು ಗವಿಮಠ ಶಾಸನ ಮತ್ತು ಪಾಲ್ಕಿಗುಂಡಿ ಶಾಸನ ಅಂತ ಕೊಪ್ಪಳದಲ್ಲಿ ಎರಡು ಶಾಸನಗಳು ಸಿಗ್ತವೆ. ಇವತ್ತಿಗೂ ಗವಿಮಠ ಶಾಸನಕ್ಕೆ ಹತ್ತಕ್ಕೆ ಬರೋದೇ ಇಲ್ಲ. ಇಂಥ ಒಂದು ಬೃಹತ್ತಾಗಿರುವಂಥ ಬಂಡೆಯ ಕೆಳಗೆ ಒಂದು ದೊಡ್ಡ ಬಂಡೆಯ ಮೇಲೆ ಆ ಶಾಸನಗಳನ್ನು ಕೊರೆದಾರೆ. ಜನ ಸಮುದಾಯ ಹತ್ತಕ್ಕೆ ಹೋಗಿರಬಾರ್ದು ಅಲ್ಲಿ, ಅದು ವಿಶೇಷವಾಗಿರುವಂಥ ವ್ಯಕ್ತಿಗಳು ಮಾತ್ರ ಅದನ್ನು ಗೊತ್ತಿಡಿಬೇಕು ಅನ್ನುವಂಥ ರೀತಿಯಲ್ಲಿ ಅಲ್ಲಿ ಮಸ್ಕಿಯ ಒಂದು ಗವಿಮಠ ಶಾಸನದಲ್ಲಿ. ಇನ್ನು ಪಾಲ್ಕಿಗುಂಡು ಶಾಸನ ಅಂತ ಐತೆ. ಪಾಲ್ಕಿಗುಂಡು ಶಾಸನಕ್ಕೆ ಹೋಗ್ಬೇಕಾದ್ರೂ ಕೂಡ ಬಹಳ ಹರಸಾಹಸವನ್ನು ಪಡಬೇಕು. ಹೋಗಿ ಮತ್ತೆ ಬೃಹತ್ತಾಗಿರುವಂಥ ಇಂಥ ಒಂದು ಬಂಡೆ ಇದೆ, ಬಂಡೆಯ ಕೆಳಗೆ ಒಂದು ದೊಡ್ಡ ಹಾಸುಗಲ್ಲಿದೆ. ಆ ಬೆಣಚುಕಲ್ಲಿನ ಹಾಸುಗಲ್ಲು, ಹಾಸುಗಲ್ಲಿನ ಮೇಲೆ ಆ ಶಾಸನಗಳನ್ನು ಕೊರೆಸಿರ್ತಕ್ಕಂಥದ್ದು ಅಶೋಕನ ವಿಶೇಷ ಇದು. ಅಂದ್ರೆ ವಿದ್ವಾಂಸರನ್ನ ನೇಮಕ ಮಾಡ್ತಾ ಇದ್ದ, ಸೇವಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದ, ಅದರಲ್ಲಿ ಪರಿಣತರನ್ನ ನೇಮಕ ಮಾಡ್ಕೊಳ್ತಾ ಇದ್ದ. ಅವರು ಹುಡುಕಿ ಈ ಸ್ಥಾನ ಬಹಳ ಶ್ರೇಷ್ಠವಾದದ್ದು ಅಂತಂದ್ಮೇಲೆ ತಾನೇ ಸ್ವತಃ ಹೋಗಿ ಅವಲೋಕನ ಮಾಡಿ ಇಂಥ ಶಾಸನಗಳನ್ನು ಕ ಕೊರೆಸಿರುವಂಥ ದೊಡ್ಡ ಚಿಂತಕ, ದೂರದೃಷ್ಟಿಯ ಚಿಂತಕನಾಗಿರ್ತಕ್ಕಂಥ ಅಶೋಕ ಇಲ್ಲಿ ಆಳಿದ್ದ ಅನ್ನುವಂಥದ್ದೇ ನಮಗೆ ಭಾಳ ಸಂತೋಷದಾಯಕವಾಗಿರುವಂಥದ್ದು. ಅಂಥದ್ದು ಒಂದು ಶಾಸನ ಮಸ್ಕಿ ಶಾಸನ.
ಜಾಟ್ಕಲ್ಲಿಂದ government school primary and lower middle ಸ್ಕೂಲಿಂದ sir ಬಂದಿದ್ದಾರೆ.
ಅಶೋಕನ ಶಿಲಾ
ತಮ್ಮ ಸ್ವಂತ ಖರ್ಚಿನಲ್ಲಿ ತಮ್ಮ ಶಾಲೆಯ ಮಕ್ಕಳನ್ನು ಪಿಕ್ನಿಕ್ಕಿಗಾಗಿ ಕರ್ಕೊಂಬಂದಿದ್ದಾರೆ.
ಸರ್ ನಮ್ದಲ್ರಿ ನಮ್ದಲ್ರಿ ಸರ್, ನಮ್ಮ ಮಿಸ್ಸಸ್ ರೀ.
ಸೊ
ಅವರು ಗೌರ್ಮೆಂಟ್ ಟೀಚರ್ ಸರ್, ಅವ್ರದ್ದು ಎಚ್ ಎಮ್ ಇದ್ದಾರೆ ಸರ್ ಅಲ್ಲಿ
ಸೊ ಇಂಥ ಶಿಕ್ಷಕರು ಸಿಗೋದು ನಿಮ್ಮೆಲ್ಲರ ಸೌಭಾಗ್ಯ.
ಸರ್ ಅವರು.
ನೀವೆಲ್ಲ ಪುಣ್ಯ ಮಾಡಿರಿ. ಸೊ ಗ್ರೇಟ್ ಅಂತ ಹೇಳ್ತೀನಿ. ನಿಮ್ಮ ಅಂಬರೀಶ್ ಸರ್ ಮತ್ತು ಮೇಡಮ್ ಹೆಸರು ಏನು ಗೊತ್ತಾಗಲಿಲ್ಲ.
ನಾನು ಚಪ್ಪಲ್ ಹೊಡಿತೀನಿ.
ಮೇಡಮ್ ನಿಮ್ಮ ಹೆಸರು? ಶಾಕುಂತಲ ಮೇಡಮು.
ನಿಮ್ಮ ನಿಮ್ಮ ಹೆಸರೇನು?
ಸೊ ಚೆನ್ನಾಗಿ ಹೋದ್ರಿ. ಇವಾಗ ಮಸ್ಕಿಯ ಪಟ್ಟಣದಲ್ಲಿರ್ತಕ್ಕಂಥ ಹಲವು ಸ್ಥಳಗಳನ್ನು ನಿಮ್ಗೆ ತೋರಿಸೋದಿದೆ. ಸ್ಟೇ ಟ್ಯೂನ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.